Audio Jungle.
Congress ಹೈಕಮಾಂಡಿಗೆ ಎಟಿಎಂ ಇದ್ದಂತೆ. ಬಿಹಾರ್ ಚುನಾವಣೆ, ತಮಿಳ್ನಾಡು ಚುನಾವಣೆಗಳಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಟಿಎಂ ಆಗಿದೆ. ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದ ಹಣ ಏನಾಯಿತು? ತೆಲಂಗಾಣ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಹಣ ರವಾನೆ ಮಾಡಿದೆ. ಸರ್ಕಾರದ ಎಲ್ಲಾ ಇಲಾಖೆಯಿಂದಲೂ ಭ್ರಷ್ಟಾಚಾರಗಳಾಗುತ್ತಿವೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸರಕಾರಿ ನೌಕರರಿಗೆ ಸಂಬಳವನ್ನು ನೀಡಲಾಗುತ್ತಿಲ್ಲ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಸರಿಯಾದಂತಹ ಆಡಳಿತ ನೀಡಲಾಗುತ್ತಿಲ್ಲ. ಹಳೆ ತಪ್ಪಿದ ರೈಲಿನಂತೆ ಪ್ರಯಾಣ ನಡೆದಿದೆ. ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೇವೆ. ಯುವಕರಿಗೆ ಯುವ ಸಬಲೀಕರಣ ಮಾಡಿದ್ದೇವೆ. ನೂರಾರು ವರ್ಷದ ಆರ್ ಎಸ್ ಎಸ್ ಸಂಘಟನೆಯನ್ನು ಬ್ಯಾನ್ ಮಾಡಲು ಸಾಧ್ಯವಿಲ್ಲ. ಆರ್ ಎಸ್ ಎಸ್ ಸಂಘಟನೆಯನ್ನು ಜವಾಹರ್ಲಾಲ್ ನೆಹರುರವರು ಕೂಡ ಒಪ್ಪಿಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಬಿಜೆಪಿ ಪಾರ್ಟಿ ಕಟ್ಟಲು ಒಂದಾಗಿ ಒಡಕನ್ನು ದೂರ ಮಾಡಿ ಚುನಾವಣೆ ಎದುರಿಸುತ್ತೇವೆ. ಪೂರ್ಣವಿರಾಮ ಪೂರ್ಣವಿರಾಮ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಫಲಿತಾಂಶ ಬಿಜೆಪಿ ಪಕ್ಷ ಆಡಳಿತಕ್ಕೆ ಬರುತ್ತದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಹಿಂದುಳಿದ ವರ್ಗದ ಮೇಲೆ ಅಭಿಮಾನವಿದ್ದರೆ ಸತೀಶ್ ಜಾರಕಿಹೊಳಿ ರವರನ್ನು ಮುಖ್ಯಮಂತ್ರಿ ಮಾಡಲಿ. ಯಾರು ಬೇಡ ಅಂತಾರೆ. ಮುಡಾ ಹಗರಣದಲ್ಲಿ ಸಿಲುಕಿದ್ದ ಸಿದ್ದರಾಮಯ್ಯನವರೇ ರಾಜೀನಾಮೆ ನೀಡಲಿಲ್ಲ. ರಾಜಣ್ಣ ರವರ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನು ಎತ್ತಿ ಕಟ್ಟಿ ಅವರು ರಾಜೀನಾಮೆ ನೀಡುವಂತೆ ಮಾಡಿದ್ದು. ಇದು ಅವರಿಗೊಂದು ನ್ಯಾಯ ಇವರಿಗೊಂದು ನ್ಯಾಯವೇ? ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಪಕ್ಷದ ತೀರ್ಮಾನದಂತೆ ಒಗ್ಗೂಡಿ ಕೆಲಸ ಮಾಡುತ್ತೇವೆ. ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳೇನೇ ಇದ್ದರೂ ಬಿಟ್ಟು ಎಲ್ಲರೂ ಒಂದ ಆಗಿ ಪಕ್ಷ ಕಟ್ಟುವಲ್ಲಿ ಪ್ರಾಮಾಣಿಕತೆಯಿಂದ ಒಗ್ಗೂಡಿ ಕೆಲಸ ಮಾಡುತ್ತೇವೆ ಎಂದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಲಕ್ಷ್ಮೇಶ್ವರ ತಾಲೂಕ ಮಹರ್ಷಿ ವಾಲ್ಮೀಕಿ ಹಾಗೂ ಶ್ರೀ ರಾಜ ವೀರ ಮದಕರಿ ನಾಯಕ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ ಸಂದರ್ಭದಲ್ಲಿ ಪೂರ್ಣವಿರಾಮ ಪೂರ್ಣವಿರಾಮ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಹೇಮಲತಾ ನಾಯಕ್, ಸುನಿಲ ಮಹಾಂತ ಶೆಟ್ಟರ್, ನಾಗರಾಜ್ ಕುಲಕರ್ಣಿ, ಗಂಗಾಧರ ಮೆಣಸಿನಕಾಯಿ, ಕೃಷ್ಣ ಬಿದರಹಳ್ಳಿ, ರಾಜು ಓಲೆಕಾರ್ ಸೇರಿದಂತೆ ಮುಂತಾದವರಿದ್ದರು. ವರದಿ Somanna Ettinahalli, Puligere news T V channel Gadag.
ಕರ್ನಾಟಕದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನೋಂಥ ವಿಚಾರ ಗೊತ್ತಿರೋಂಥ ವಿಚಾರ. ಯಾಕಂದ್ರೆ ಒಂದು ಕಡೆ ಸಾಕಷ್ಟು ಮಂದಿ ನಾಯಕರು ಇವತ್ತು ಅಸಮಾಧಾನ ಅಂತ ತೋಡ್ಕೊಂತಿದ್ದಾರೆ. ಇವತ್ತು ಸರ್ಕಾರದ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಯಾರು ಅವ್ರಿಗೆ ಕಪ್ಪು ಹಣವನ್ನು ಕೊಡ್ತಾರೋ, ಕಪ್ಪು ಕಾಣಿಕೆಯನ್ನು ಕೊಡ್ತಾರೋ ಅವ್ರನ್ನ ಮಾತ್ರ ಸರ್ಕಾರದಲ್ಲಿ ಉಳಿಸ್ಕೊಂಡಂತ ಕೆಲಸ ಆಗ್ತಾ ಇದೆ. ಇವತ್ತು ಒಂದು ಕಡೆ ಬಿಹಾರ್ ಚುನಾವಣೆಗಳು, ಮುಂದೆ ಬರೋಂಥ ತಮಿಳುನಾಡು ಚುನಾವಣೆಗಳು, ಇನ್ನು ಬೇರೆ ಬೇರೆ ಚುನಾವಣೆಗಳಲ್ಲಿ ಕೂಡ ಕರ್ನಾಟಕ ರಾಜ್ಯ ಒಂದು ಎ ಟಿ ಎಂ ಆಗಿ ಅದು ಆಗ್ತಾ ಇದೆ. ಒಂದು ಕಡೆ ಇವತ್ತು ಅಲ್ಲಿ ಇದ್ದಂಥ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಂತರ ಬೇರೆ ಬೇರೆಯವರು ಕೂಡ ಒಂದು ಕಡೆ ಕೂಗು ಎದ್ದೊಳ್ತಾ ಇದೆ. ಏನದು ನವೆಂಬರ್ದಲ್ಲಿ ಕ್ರಾಂತಿ ಆಗ್ತಾ ಇದೆ ಅನ್ನೋಂಥ ಮಾತನ್ನು ಕೂಡ ಇವ್ರು ಹೇಳ್ತಾ ಇದ್ದಾರೆ. ಒಂದು ಕಡೆ ನವೆಂಬರ್ದಲ್ಲಿ ಕ್ರಾಂತಿ ಆಗುವಂತ ವಿಚಾರ ಬಂದಂತ ಟೈಮಲ್ಲಿ ರಾಜಣ್ಣವರು, ಯಾಕಂದ್ರೆ ರಾಜಣ್ಣವರು ಕೂಡ ಅವರು ಇದ್ದಿದ್ದಂಗೆ ಮಾತಾಡಿದ್ಕೋಸ್ಕರವಾಗಿ ಅವ್ರನ್ನ ಸಚಿವ ಸಂಪುಟದಲ್ಲಿಂದನೇ ಅವ್ರಿಗಿರೋ ಕಾರಣ, ಜನರಿಗೆಲ್ಲರೂ ಕೂಡ ಆಶ್ವಾಸನೆಗಳು ಏನೇನೋ ಕೊಟ್ಟಿರೋ ಕಾರಣ ಅವೆಲ್ಲ ಹಿಂಗೆ ಇರ್ತದಂತೇಳಿ ಅಂದ್ಕೊಂಡಾರ. ಇವತ್ತು ಉದಾಹರಣೆಯಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಒಂದು ಐದಾರು ಜ- ರಾಜ್ಯಗಳಲ್ಲಿ ಆಡಳಿತದಲ್ಲಿದೆ. ಇವತ್ತು ಆಡಳಿತ ಇರುವಂಥ ರಾಜ್ಯಗಳಲ್ಲಿ ಪರಿಸ್ಥಿತಿ, ತೆಲಂಗಾಣದ ಪರಿಸ್ಥಿತಿ, ಅವ್ರಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ.